Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಹಾಗೆ ನಾನು ರೆಗ್ಯುಲರ್ ಆಗಿ ನನ್ನ ಬ್ಯಾಗಲ್ಲಿ ಈ ಪೌಚ್ ಇಟ್ಕೊಂಡಿರ್ತೀನಿ. ಡೈಲಿ ಥಿಂಗ್ಸ್ ಯಾವ್ಯಾವ ಬೇಕು ಅಲ್ವಾ, ರೆಗ್ಯುಲರ್ ಥಿಂಗ್ಸು ಇದರಲ್ಲಿರುತ್ತೆ. ಸೊ ಹಾಗೆ ನಾನು ಮದುವೆ ಫಂಕ್ಷನ್ಗೆ ಅಂತ ಹೋದರೆ ಮತ್ತೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಏನಕ್ಕೆ ಅಂದರೆ ಅದರಲ್ಲೆಲ್ಲ ಫೌಂಡೇಶನ್ ಎಲ್ಲ ಬೇಕಾಗುತ್ತೆ ಅಲ್ವಾ, ಸೊ ಹಾಗಾಗಿ ಅದೆಲ್ಲ ಇಟ್ಕೊಳ್ತೀನಿ. ಇವಾಗ ರೆಗ್ಯುಲರಾಗಿ ಸಿಂಪಲಾಗಿ ನನ್ನ ಮೇಕಪ್ ಪೌಚಲ್ಲಿ ಏನೇನಿದೆಯಪ್ಪ ಅಂತ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಏನಕ್ಕೆ ಅಂದರೆ ಕೆಲವೊಬ್ರು ಬಿಗಿನರ್ಸ್ ಎಲ್ಲ ಇರ್ತಾರೆ, ಏನು ಇಟ್ಕೋಬೇಕು ಏನು ಬಿಡಬೇಕು ಅಂತ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಸ್ವಲ್ಪ ಯೂಸ್ ಆಗಲಿ ಅಂತ. ಇಲ್ಲ ಅಂದರೆ ನಾನು ಯಾವಾಗಲೂ ಯಾವುದನ್ನ ಯಾವ ಪ್ರಾಡಕ್ಟ್ಸ್ನ ಕ್ರ್ಯಾ ಕ್ಯಾರಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಯೂಶ್ವಲಿ ತೋರಿಸ್ತಾ ಇದ್ದೀನಿ. ನಾನು ಇದ್ರಲ್ಲಿ ಇರೋದನ್ನೆಲ್ಲನೂ ಹಚ್ಕೊಳ್ಳಲ್ಲ ಡೈಲಿ, ಕೆಲವೊಂದು ಟೈಮ್ ಬೇಕಾಗುತ್ತೆ ಅಲ್ವಾ, ಸೊ ಹಾಗಾಗಿ ಇಟ್ಕೊಂಡಿರ್ತೀನಿ. ನಾನು ಯೂಶ್ವಲಿ ಪ್ರಿಫರ್ ಮಾಡೋದು ಅಂದರೆ ಒಂದು cream, powder, eyebrow pencil, lip liner, lipstick, ಹಾಗೆ ಐಲೈನರು, ಮಸ್ಕರ, ಮತ್ತು ಪೌಡರ್ ಅಂದರೆ white tone powder, Pond's white beauty cream, ಇದಿಷ್ಟು ನಾನು ಡೈಲಿ ಮಾಡೋದು, ಹಾ ಇಟ್ಕೊಳ್ಳೋದು. ಹಾಗೆ ಪೌಚಲ್ಲಿ ಸ್ವಲ್ಪ ಎಕ್ಸ್ಟ್ರಾನೇ ಥಿಂಗ್ಸ್ ಇದ್ದಾವೆ, ನಿಮಗೆಲ್ಲ ತೋರಿಸ್ತೀನಿ. ಇವಾಗ ಬನ್ನಿ, let's start. Guys ನೋಡಿ, ಇದರಲ್ಲಿ ಇಷ್ಟು ಪ್ರಾಡಕ್ಟ್ಸ್ ಇದೆ. ಇದಿಷ್ಟು ನಾನು ಡೈಲಿ ನನ್ನ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಇಲ್ಲೇ ಏನಾದರೂ ಸ್ವಲ್ಪ ಏನಕ್ಕಾದರೂ ಹೋದೆ, ಯಾರ್ದಾರು ಮನೆಗೆ ಹೋದೆ ಅಂತ ಅಂದರೆ ಸ್ವಲ್ಪ ತೆಗಿತೀನಿ. ಇದಿಷ್ಟು ಇಟ್ಕೊಂಡಿರಲ್ಲ. ಫಂಕ್ಷನ್ ವೇರ್ ಮಾಡೋದೆಲ್ಲ ತೆಗೆದ್ಬಿಟ್ಟು ಡೈಲಿ ವೇರ್ ಮಾತ್ರ ಇಟ್ಕೊಂಡಿರ್ತೀನಿ. ಗೈಸ್, ಇವಾಗ ನೋಡಿ, ನಾನು ಮೇಕಪ್ ಪೌಚಲ್ಲಿ ಮೇಯ್ನ್ಲಿ ಏನು ಇಟ್ಕೊಂಡಿರ್ತೀನಿ ಅಂದರೆ ಒಂದು ಕೂಂಬ್ ಇಟ್ಕೊಂಡಿರ್ತೀನಿ. ಈ ಕೂಂಬ್ ಮಾತ್ರ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ನಾನು ಬೇರೆ ಇವಾಗ ಯಾರಾದರೂ ಕೂಂಬ್ ಮಾಡ್ಕೊಂಡಿರ್ತಾರಲ್ವ, ಆ ಕೂಂಬಲ್ಲಿ ನನ್ನ ಹೇರ್ಸ್ನ ಬಾಚ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಒಂದು ಕೂಂಬನ್ನ ಯಾವಾಗಲೂ ನನ್ನ ಮೇಕಪ್ ಪೌಚಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್ಕು. ಲಿಪ್ಸ್ಟಿಕ್ಕು ನಾನು ಒಂದೇ ಇಟ್ಕೊಂಡಿರಲ್ಲ, ಒಂದು ಎರಡು ಮೂರು ಶೇಡ್ ಇಟ್ಕೊಂಡಿರ್ತೀನಿ. ಪಿಂಕ್ ಕಲರು, ರೆಡ್ ಕಲರು, ಹಾಗೆ ಮರೂನ್ ಇದೆ, ಇನ್ನು ಒಂದಿದೆ. ಇದಿಷ್ಟು ನಾನು ಯಾವಾಗಲೂ ಕ್ಯಾರಿ ಮಾಡೋದು. ಒಂದೊಂದು ಸಾರಿ ಒಂದೆರಡು ಲಿಪ್ಸ್ಟಿಕ್ನ ತೆಗೆದ್ಬಿಡ್ತೀನಿ, ಎರಡೇ ಇಟ್ಕೊಂಡಿರ್ತೀನಿ. ಹಾಗೆ ಒಂದು ಲಿಕ್ವಿಡ್ ಲಿಪ್ಸ್ಟಿಕ್ ಕೂಡ ಇದೆ, ಅದನ್ನು ಪೌಚಲ್ಲಿ ಇಟ್ಕೊಂಡಿರ್ತೀನಿ. ಲಿಪ್ಸ್ಟಿಕ್ಕು, ಕೂಂಬು ಆಯಿತು ಅಲ್ವಾ. Next eyebrow pencil. Eyebrow pencil ಮಾತ್ರ ನಾನು ಯಾವಾಗಲೂ ನನ್ನ ಮೇಕಪ್ ಪೌಚಲ್ಲಿ ಇಟ್ಟಿರ್ತೀನಿ. ಇದು ಐಲೈನರ್. ಐಲೈನರ್ ಹಚ್ಕೊಳ್ಳೋದಕ್ಕೆ ಬೇಕಲ್ವಾ, ಯೂಶ್ವಲಿ ನಾನು ಯಾವಾಗಲೂ ಐಲೈನರ್ ಹಚ್ತೀನಿ. ಸೊ ಇದು ಬಂದು ಲಿಪ್ ಲೈನರ್. ಲಿಪ್ ಲೈನರ್ ಇಟ್ಕೊಂಡಿರ್ತೀನಿ, ಬಟ್ ಯೂಶ್ವಲಿ ಜಾಸ್ತಿ ಯೂಸ್ ಮಾಡಲ್ಲ. ಏನಾದರೂ ಎಲ್ಲಿಗಾದ್ರು ಫಂಕ್ಷನ್, ಪಾರ್ಟಿ ಆ ಥರ ಹೋದರೆ ಮಾತ್ರ ಯೂಸ್ ಮಾಡ್ತೀನಿ. ಕೆಲವೊಂದ್ಸರಿ ಯೂಸ್ ಮಾಡ್ತೀನಿ, ಕೆಲವೊಂದ್ಸತಿ ಯೂಸ್ ಮಾಡಲ್ಲ. ಬಟ್ ಮೇಕಪ್ ಪೌಚಲ್ಲಿ ಮಾತ್ರ ರೆಗ್ಯುಲರಾಗಿ ಇರುತ್ತೆ. ನೆಕ್ಸ್ಟ್ ಬಂದು ಇದು ಒಂದು ಲಿಪ್ ಲೈನರ್, ಎರಡು ಲಿಪ್ ಲೈನರ್ ಇಟ್ಕೊಂಡಿರ್ತೀನಿ. ಹಾಗೆ ಇದು ಶೈನಿಂಗ್ ಬರೋ ಥರ ಕಾಜಲ್ಲು, ವೈಟ್ ಕಲರ್ ಸಿಲ್ವರ್ ಥರ ಇದೆ ಇದು ಸಿಲ್ವರ್ ಕಾಜಲ್ಲು. ಇದೊಂದು ನನ್ನ ಮೇಕಪ್ ಪೌಚಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ ಇದು. ಮತ್ತು ಬ್ಲೂ ಕಲರು, ನನಗೆ ಕಲರ್ಸಲ್ಲಿ ಕಾಜಲ್ ಅಂದರೆ ತುಂಬಾ ಇಷ್ಟ. ಅದು ಇಲ್ಲಿ ಬ್ಲ್ಯಾಕ್ ಹಚ್ಕೊಳ್ತೀವಲ್ವ, ಕೆಳಗಡೆ ಸ್ವಲ್ಪ ಈ ಥರ ಕಲರ್ಸ್ ಕಾಜಲ್ ಹಚ್ಕೊಂಡ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಕಲರ್ಸ್ ಯಾವುದಿದ್ರೂ ಕ್ಯಾರಿ ಮಾಡ್ತೀನಿ. ಹಾಗೆ ಇದು ಬಂದು I shadow ಪ್ಯಾಲೆಟು. ಇದು ಚಿಕ್ಕದು ಇಟ್ಕೊಂಡಿದ್ದೀನಿ, ದೊಡ್ಡದೆಲ್ಲ ಮನೇಲೇ ಇಟ್ಟಿರ್ತೀನಿ. ಏನಕ್ಕೆ ಅಂದರೆ ಈ ಮೇಕಪ್ ಇಷ್ಟು ಮೇಕಪ್ ಪೌಚಲ್ಲಿ ದೊಡ್ಡ ದೊಡ್ಡದೆಲ್ಲ I shadows ಸರಿ ಹೋಗಲ್ಲ ಅಲ್ವಾ. ಸೊ ಇದೊಂದು ಚಿಕ್ಕ I shadow ಪ್ಯಾಲೆಟ್ನ ನಾನು ಡೈಲಿ ವೇರ್ಗೆ ಅಂತಲೇ ಇಟ್ಕೊಂಡಿದ್ದೀನಿ. ಹಚ್ಕೋತೀನಿ, ಕೆಲವೊಂದು ಟೈಮ್ ಹಚ್ಕೋತೀನಿ, ಒಂದು ಟೈಮ್ ಹಚ್ಕೊಳ್ಳಲ್ಲ. ಬಟ್ ನನಗೆ ಇಷ್ಟ ಆಗುತ್ತೆ I shadow, ನನ್ನ ಹಚ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗೇನೆ ಮಸ್ಕರ ಮಸ್ಕರ ಎಲ್ಲರೂ ಯೂಸ್ ಮಾಡ್ತಾರೆ. ಕೆಲವೊಬ್ರು ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಬಿಗಿನರ್ಸಿಗೆ ಏನೇನು ಬೇಕು ಮೇಕಪ್ ಪೌಚಲ್ಲಿ ಅಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಸ್ಟಿಕ್ಕರ್ಸು. ಸ್ಟಿಕ್ಕರ್ಸು ಒಂದೆರಡು ಪ್ಯಾಕೆಟ್ ನಾನು ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಇದಿಲ್ಲ ಅಂದರೆ ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಬರುತ್ತಲ್ವ, ಅದು ನಾನು ಜಾಸ್ತಿ ಯೂಸ್ ಮಾಡೋದು. ಹಾಗೆ ಪ್ಲೈನ್ ಕಲರ್ ಕಲರ್ಸ್ ಎಲ್ಲ ಬರುತ್ತೆ ಅಲ್ವಾ, ಡ್ರೆಸ್ ಮ್ಯಾಚಿಂಗ್, ಆ ಥರ ಎಲ್ಲ ಸ್ಟಿಕ್ಕರ್ಸ್ ಯೂಸ್ ಮಾಡ್ತೀನಿ. ಇದೊಂದು ಐಲೈನರು, ಎರಡು ಐಲೈನರ್ ಇಟ್ಕೊಂಡಿದ್ದೀನಿ. ಹಾಗೆ ಗೈಸ್, ಇದು ಬಂದು ಐಲೈಟರು. ಐಲೈಟರ್ ಇಟ್ಕೊಂಡಿರ್ತೀನಿ, ಕೆಲವೊಂದು ಸತಿ ಎಮರ್ಜೆನ್ಸಿ ಬೇಕಾಗುತ್ತೆ ಅಲ್ವಾ, ಸೊ ಹಾಗಾಗಿ ಈ ಪೌಚಲ್ಲಿ ಇದು ಐಲೈಟರ್ ಇರುತ್ತೆ. ನನಗೆ ಐಲೈಟರ್ ಮಾಡ್ಕೋಬೇಕು ಅಂದರೆ ಸಖತ್ ಇಷ್ಟ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಐಲೈಟ್ನಿಂಗ್ ಎಲ್ಲ ಮೇಕಪ್ ಎಲ್ಲ ಆದಮೇಲೆ ಐಲೈಟರ್ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಅದ್ರ ಜೊತೆ ನೈನ್ ಟು ಫೈವ್ ಅವ್ರದ್ದು ಲ್ಯಾಕ್ಮಿ ಇದು ಬ್ಲಷು. ಇದು ಬ್ಲಷ್ ಬಂದು ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಮೇ ಬಿ ನೈಕಾದಲ್ಲಿ ಪರ್ಚೇಸ್ ಮಾಡಿದ್ದು ಅನಿಸುತ್ತೆ. ಇದು ಬ್ಲಷ್ ಅಂದರೆ ನಂಗೆ ತುಂಬ ಇಷ್ಟ. ಬ್ಲಷ್ಷು ಹಾಗೆಯೇ ಐಲೈಟರು ಇದೆರಡು ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಪೌಚಲ್ಲಿ ಕ್ಯಾರಿ ಮಾಡ್ತೀನಿ ಇದನ್ನು. ಇದು ಬಂದು ಕನ್ಸೀಲರು. ನಾನು ಇದನ್ನು ಯಾವಾಗಲೂ ಹಚ್ಚಲ್ಲ, ರೇರ್ ಸಮ್ಟೈಮ್ಸ್ ಅಷ್ಟೇ ಕನ್ಸೀಲರ್ ಯೂಸ್ ಮಾಡ್ತೀನಿ. ಸೊ ಆದ್ರೂ ಪೌಚ್ ಇಟ್ಕೊಂಡಿರ್ತೀನಿ. ಮತ್ತು ಹಾಗೆ ಇದು ಒಂದು ಇನ್ನು I shadow palette, ಆವಾಗಲೇ ತೋರಿಸಿದೆ ಅಲ್ವಾ, ಅದೊಂದು I shadow palette, ಇದು ಒಂದು I shadow palette.
ಇದೆರಡು ಜಸ್ಟ್ ಪೌಚಲ್ಲಿ ಕ್ಯಾರಿ ಮಾಡೋಕ್ಕಷ್ಟೆ. ಇನ್ನು ಮನೆಯಲ್ಲಿ ಬೇರೆ ಬೇರೆ ದಿನ ಇದೆ, ಫಂಕ್ಷನ್ಗೆ ಮತ್ತು ಮದುವೆಗಳಿಗೆ ಹೋದರೆ ಹಚ್ಕೊಳ್ಳೋಕೆ ಅಂತಲೇ ತುಂಬ ಬೇರೆದಿದೆ. ದೊಡ್ಡ ದೊಡ್ಡದೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಈ ಪೌಚಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಾವು ಕ್ಯಾರಿ ಮಾಡಬೇಕು ಅಲ್ವಾ? ಇದು ಸ್ಮೋಕಿ I ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇದೊಂದು I shadow ಹಾಗೆ ಇದೊಂದು I shadow ಪ್ಯಾಲೆಟ್ನ ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಎರಡು I shadow palette ಇಟ್ಕೊಂಡಿರ್ತೀನಿ. ನೀವು ಬೇಕಿದ್ರೆ ಒಂದು ಇಟ್ಕೊಳ್ಬೋದು. ನಾನು ಈ ಪೌಚಲ್ಲಿ ಇಡಿಸುತ್ತೆ, ಸೊ ಹಾಗಾಗಿ ಇಟ್ಕೊಳ್ತೀನಿ. ಇದು ಬಂದು ಬ್ರಷಸ್ಸು. ಬ್ರಷಸ್ ಇಲ್ದಂಗೆ ಯಾವ ಮೇಕಪ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ? ನಾನು ಯೂಶಲಿ ಕ್ರೀಮ್ ಹಚ್ಕೊಳ್ಳೋಕ್ಕೆ ಬ್ರಷಲ್ಲೇ ಯೂಸ್ ಮಾಡಲ್ಲ, ಹಾಗೆ ಕೈಯಲ್ಲೇ ಹಚ್ಕೊಂಡ್ಬಿಡ್ತೀನಿ. ಪಾಂಡ್ಸ್ ವೈಟ್ ಬ್ಯೂಟಿ ಮತ್ತು ಬಿ ಬಿ ಕ್ರೀಮ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಯೂಸ್ ಮಾಡ್ತೀನಿ ನಾನು. ಹಾಗೆ ಇದು ಮೂರು ಬ್ರಷಸ್ಸು. ಇದು ಬಂದು ಹಿಂಗೆ ಕರ್ಲ್ ಮಾಡೋದಕ್ಕೆ, ಇದು ಐ ಶ್ಯಾಡೋಗೆ, ಇದು ಬಂದು ಬ್ಲಷಿಂಗ್ ಮಾಡೋದಕ್ಕೆ. ಇದು ಬಂದು ನಾನು ಇದಿಷ್ಟು ಇಟ್ಕೊಂಡಿಲ್ಲ ಅಂದರೂ ಇದು ಒಂದು ಬ್ರಷ್ ಮಾತ್ರ ನಾನು ಯಾವಾಗಲೂ ರೆಗ್ಯುಲರಾಗಿ ನನ್ನ ಪೌಚಲ್ಲಿ ಕ್ಯಾರಿ ಮಾಡ್ತೀನಿ. ಇದು ಪೌಡರ್ ಬ್ರಷ್ಷು, ಪೌಡರ್ ಹಚ್ಕೊಳ್ಳೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇನ್ನೊಂದು ಇದು ಬಂದು ಸಿಂಧೂರು. ಸಿಂಧೂರು ನಾನು ಯಾವಾಗಲೂ ಸಿಂಧೂರಲ್ಲಿ ಇಟ್ಕೊಂಡಿರ್ತೀನಿ ಅಲ್ವಾ, ಸೊ ಹಾಗಾಗಿ ನಾನು ಸಿಂಧೂರು ಒಂದು ಕ್ಯಾರಿ ಮಾಡ್ತೀನಿ. ಇನ್ನೂ ಒಂದು ಮೇಯ್ನ್ ಇಂಪಾರ್ಟೆಂಟ್ ಯಾವಾಗಲೂ ನನ್ನ ಪೌಚಲ್ಲಿ ಇದ್ದೇ ಇರುತ್ತೆ, ನಾನು ಯಾವಾಗಲೂ ಕ್ಯಾರಿ ಮಾಡ್ತೀನಿ, ಅದೇನಂದರೆ ಮಿರರ್. ಮಿರರ್ ಬೇಕೇ ಬೇಕು ಅಲ್ವಾ? ಹುಡುಗಿರಿಗೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಮಿರರ್ ಅಂದರೆ? ಮಿರರ್ ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ? ನಾನು ಅದಕ್ಕೆ ಈ ಥರ ಒಂದು ಚಿಕ್ಕ ಮಿರರ್ನ ನನ್ನ ಪೌಚಲ್ಲಿ ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಓಕೆ ಗೈಸ್, ಇದು ಬಿ ಬಿ ಕ್ರೀಮ್ ಒಂದು ಇಟ್ಕೊಂಡಿರ್ತೀನಿ ನನ್ನ ಮೇಕಪ್ ಪೌಚಲ್ಲಿ. ಹಾಗೆ ಆ ಸನ್ಸ್ಕ್ರೀನು, ಒಂದು ಲಿಪ್ ಬಾಂಬು, ಇದೊಂದು ಲಿಪ್ ಬಾಂಬ್ ಇಟ್ಕೊಂಡಿರ್ತೀನಿ. ಹಾಗೆ ಇದು ಕ್ಯಾಂಡಿ ಮೆಲ್ಟ್ ಅವ್ರದ್ದು ಒಂದು ಲಿಪ್ ಬಾಂಬು. ಇದು ಆವಾಗಲೇ ಹೇಳಿದ್ದೆ ಅಲ್ವಾ ಲಿಪ್ಸ್ಟಿಕ್ಕು ಅಂತ, ಲಿಕ್ವಿಡ್ ಲಿಪ್ಸ್ಟಿಕ್ ಇದು. ಇದೊಂದು ಐಲೈನರ್. ಓಕೆ ಗೈಸ್, ನೋಡಿದ್ರಲ್ವ ನಾನು ರೆಗ್ಯುಲರ್ ಆಗಿ ನನ್ನ ಮೇಕಪ್ ಪೌಚಲ್ಲಿ ಏನೇನು ಯೂಸ್ ಮಾಡ್ತೀನಿ, ಏನೇನು ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ ಅಂತ. ಇದು ಏನಕ್ಕೆ ಅಂದರೆ ಈ ಪೌಚ್ ನಂಗೆ ತುಂಬಾ ಹೆಲ್ಪ್ ಆಗಿದೆ. ಏನಕ್ಕೆ ಅಂದರೆ ಜಾಸ್ತಿನೇ ಪ್ರಾಡಕ್ಟ್ಸ್ ಹಿಡಿಸುತ್ತೆ ಇದು. ಆ್ಯಕ್ಚುಲಿ ಇದನ್ನ ಕ್ಯಾರಿ ಮಾಡೋದಕ್ಕೂ ತುಂಬಾ ಈಸಿ. ಇದರಲ್ಲೆಲ್ಲ ಹಾಕೊಂಡ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ರೆ ಆಯಿತು. ತುಂಬಾ ಲೈಟ್ ವೈಟ್ ಅನಿಸುತ್ತೆ. ಹಾಗೆ ಪ್ರಾಡಕ್ಟ್ಸ್ ಎಲ್ಲ ಜಾಸ್ತಿನೇ ಹಿಡಿಸಿದೆ. ಸೊ ನಾನು ಈ ಪೌಚ್ ಮಾತ್ರ ಯಾವಾಗಲೂ ನನ್ನ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಎಲ್ಲಿಗೆ ಹೋದ್ರೂ, ಊರಿಗಾದರೂ ಹೋಗಲಿ, ಫಂಕ್ಷನ್ಸು ಹಾಗೆ ಎಲ್ಲಿಗಾದರೂ ಹೋದರೂ ಕೂಡ ಈ ಪೌಚ್ನ ನಾನು ಜೊತೆಗೆ ಇಟ್ಕೊಂಡಿರ್ತೀನಿ. ಗೈಸ್, ನೋಡಿದ್ರಿ ಅಲ್ವಾ ನನ್ನ ಮೇಕಪ್ ಪೌಚಲ್ಲಿ ಏನೇನು ಪ್ರಾಡಕ್ಟ್ಸ್ ಇಟ್ಕೊಂಡಿರ್ತೀನಿ, ಡೈಲಿ ನಾನು ಅಪ್ಲೈ ಮಾಡೋವಂಥ ಪ್ರಾಡಕ್ಟ್ಸ್ ಯಾವ್ಯಾವ ಇಟ್ಕೊಂಡಿದ್ದೀನಿ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಹಾಗೇನೆ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching, thank you so much. Bye.